ಅಲ್ಲೆಲ್ಲೆಲ್ಲೆಲ್ಲೇ ನೋಡ್ರವ ನನ್ನ ಬಾಳೆವು. ಮ ಮನ್ಯಾಗ ಮಗನ ಮದುವೆ ಐತೆ, ತಮ್ಮನ ಮದುವೆ ಐತೆ ಅಂತಂದು ಎರಡು ಚಿಟ್ ಹಿಟ್ಟು ಅಡ್ಡಾಡಿ ಹಾಕಿ ಬಂದ್ವಿ. ಹೊಳ್ಳಿ ಮತ್ತು ಅಲ್ಲೇ ರೊಟ್ಟಿ ಮಾಡೋಕೆ ಅಂತೇಳಿ ಆರುನೂರು ರೊಟ್ಟಿ ಮಾಡಕ್ಕೆ ಹಾಕಿ ಬಂದ್ವಿ. ಮತ್ತು ನಮ್ಮ ಹಿರಿಯ ನನಗೆ ರೊಟ್ಟಿ ಮಾಡಕ್ಕೆ ಹಚ್ಚಾನ ನೋಡ್ರವ. ಮನ್ಯಾಗ ತಿನ್ನಾಕ ನೀವು ಮಾಡ್ಕೊಂಡ ತಿನ್ರಿ, ಆ ಲಗ್ನಕ್ಕೆ ರೊಟ್ಟಿ ಹಿಟ್ಟು ಹಾಕಿದ್ದೆಲ್ಲ ಆ ರೊಟ್ಟಿನ ತೊಗೋಬ್ಯಾಡ್ರಿ ಅಂತ ಹೇಳ್ಯಾನವ. ನಿಮಗೆ ದೌತಿ ಕತೆನ ಮಾಡ್ಕೊಂಡು ತಿನ್ನಾಕ ಬಿಸಿ ರೊಟ್ಟಿ ಮಾಡ ಅಂತ ಹೇಳ್ಯಾನ. ಬಿಸಿ ರೊಟ್ಟಿ ಮಾಡಾಕತ್ತೇನೆ ನೋಡ್ರವ. ನೋಡಿ ಫ್ರೆಂಡ್ಸ್, ನಿಮ್ಮ ಮನ್ಯಾಗ ನಿಮ್ಮ ಯಜಮಾನ್ರು ಹಿಂಗೆ ಮಾಡ್ತಾರನ್ರಿ. ಮನ್ಯಾಗ ಖಾರ ಐತೆ ಅಂದ್ರೆ ರೊಟ್ಟಿ ಹಿಟ್ಟು ಹಾಕೇವ್ರಿ, ಆ ರೊಟ್ಟಿನ ನಮ್ಮ ಹಿರಿಯ ಮುಟ್ಬೇಡ್ರಿ ಅಂತ ಹೇಳ್ಯಾನ. ಬಿಸಿ ರೊಟ್ಟಿ ಮಾಡ್ರಿ, ನಾವು ತಿಂತೇವಿ ನೀವು ತಿಂತೇವೆ ಅಂತ ಹೇಳ್ಯಾರ್ರಿ.
ಏ ಆತನ ಇಲ್ಲ ನಿಂದ ರೊಟ್ಟಿದ ಆಕಿನ ಸೇಕವನ್ನ ಈಕಿ ಕೂಡ ಬಸಮ್ಮನ ಕೂಡ ಜೋಡ್ ಮಾಡಿ ಮತ್ತು ಮುತ್ತೈದೆಯರಿಗೆ ಜೋಗಮ್ಗಳಿಗೆ ಅದು ಕುಕ್ಮ ಹಚ್ಚಿ ಬರಾಕ ಕಳಸ. ಅವ್ರಿಗೆ ಇಳೆ ಕೊಟ್ಟು ತಲೆಗೆ ಎರ್ಕೊಳಕ ಕೊಬ್ಬರಿ ಎಣ್ಣೆ ಬಾಟ್ಲೆವು ಹತ್ತು ಹತ್ತು ರೂಪಾಯ್ದು ಒಂದು ಹತ್ತು ಕೊಬ್ಬರಿ ಎಣ್ಣೆ ಬಾಟ್ಲೆ ತಂದಿಟ್ಟೇನಿ. ಒಬ್ಬೊಬ್ಬರಿಗೆ ಒಂದೊಂದು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲೆ ಅಡಿಕೆ, ಜೋಗಮ್ಗಳಿಗೆ ಕೊ ಭಂಡಾರ ಚೀಟು, ಮುತ್ತೈದೆಯರಿಗೆ ಕುಂಕುಮ ಚೀಟು ಎಲ್ಲನೂ ಹೊಂದಿಕೆ ಮಾಡಿ ಅವ್ರ ಕೈಯಾಗ ಕೊಟ್ಟು ಕಳ್ಸ. ಆತಿಲ್ಲ ನಿಂದು ರೊಟ್ಟಿದು.
ಅಲ್ಲ ಮಾರಯ್ಯ, ಮತ್ತು ಮನ್ಯಾಗ ಹಿಂಸೆ ಇಷ್ಟೆಲ್ಲ ಉದ್ಯೋಗ ಐತಿ, ಇದ್ದೂ ನಮ್ಗೆ ದೇವ್ರಿಗೆ ಮಾಡೋ ಮಾಟ ನೀವು ರೊಟ್ಟಿನ ಮಾಡ್ರಿ, ಮನ್ಯಾಗ ರೊಟ್ಟಿ ಮಾಡ್ಕೊಂಡು ತಿನ್ರಿ ಅಂತಂದು ಹೇಳಿದಿ ನೀನು. ಏನು ಮಾಡ್ಲ್ಯಾನ? ಆತ ತಡಿ, ಇನ್ನೊಂದು ನಾಲ್ಕು ರೊಟ್ಟಿದಾದ್ರ ಬನ್ನಿ.
ಹೌದು, ಮತ್ತು ಇನ್ನೂ ಲಗ್ನ ಎರಡು ಮೂರು ದಿನ ಐತಿ. ನೀವು ಈಗ ಅವನ್ನ ಲಗ್ನ ರೊಟ್ಟಿನ ಈಗ ಕೈ ಹಚ್ಚಿದ್ರಿ ಅಂದ್ರೆ ನಾಳೆ ಅಕ್ಕಿ ಕಾಳಿನ ದಿವಸ ದೈವ ಭಾಳ ಬರ್ತೈತಿ. ಬೀಗರು ಅಡಬೀಗರು ಎಲ್ಲರೂ ಅಲ್ಲೇ ಇಲ್ಲೇ ಜ ಲಗ್ನ ಪತ್ರ ಜಗ್ ಹಂಚೇವು ನಾವು. ನೀವು ಈಗ ರೊಟ್ಟಿ ಅವನ್ನ ಕೈ ಹಚ್ಚಿದ್ರಿ ಅಂದ್ರೆ ಸಾಲ್ಬೇಕಲ್ಲ, ಮುಂದೆ ನಾಳೆ ಸುಮಾರು ಆಕತಿ. ಅವತ್ತು ಲಗ್ನ ದಿವಸ ದೈವದಾಗ ಅಡಿಗೆ ಸಾಲಿಲ್ಲ ಅಂದ್ರೆ ನಮಗೆ ಸುಮಾರು ಆಕತಿ ಗಂಡು ಮಕ್ಳಿಗೆ. ನಿಮಗೇನು, ನಿಮಗೆ ರೊಟ್ಟಿ ಮಾಡೋದು ದೌತಿ ಆತೈತೆ ಅಂತ ನೀವು ಅಂತೀರಿ.
ಆತ್ ಬಿಡು ಮಾರಾಯ, ನಾನು ಮಾಡೇ ಬಿಟ್ಟೇನೆಲ್ಲ ರೊಟ್ಟಿ, ಇನ್ನೊಂದು ನಾಲ್ಕು ರೊಟ್ಟಿದಾದ್ರ ಆತು. ಏ ತಮ್ಮ, ನಿನಗೆ ಮದ್ಮಗನ ಅರ್ಬಿ ತರಾಕ್ ಹೋಗಿದ್ದೆಲೆ ತಂದೆ, ಏನೇನು ತಂದಿ?
ಅವ್ವ ಯವ್ವ, ನಾ ಯಾಕಾರ ಮದುವೆ ಮಾಡ್ಕೊಳಕತ್ತೇನ ಅನಿಸ್ಬಿಟ್ಟೈತ್ವ. ನಾನು ದೊಡ್ಡ ತೆಗಲ್ ಬಿಡವ ಯವ್ವ, ರೊಕ್ಕದೊಂದು ದೊಡ್ಡ ಸಮಸ್ಯೆ ಅತ್ತಾಗ. ಅರ್ಬಿ ತೊಗೊಂಡೇನ್ವ, ಈಗ ನೋಡ್ಬೇ ಒಂದು ಜೊತೆ ಸೂಟ್ ತೊಗೊಂಡೇನಿ. ಮತ್ತು ಅಲ್ಲೇನು ಇದಕ್ಕೆ ಸುರ್ಗಿ ನೀರು ಬೀಳುವಾಗಂದ್ರೆ ದೇವ್ರಿಗೆ ಮಾಡುವಾಗಂದ್ರೆ ಏನೋ ಇರುವಂಗಿರ್ಲಂತ ಒಂದು ನಾಲ್ಕು ಜೊತೆ ಅರ್ಬಿ ತೊಗೊಂಡೇನಿ, ಸೂಟ್ ತೊಗೊಂಡೇನ್ವ.
ಮತ್ತೇನು ತಗೊಂಡೆಯಪ್ಪ ನಿನಗೆ? ಮ ಒಂದಿವ್ಸ ಜಾಸ್ತಿ ಬನೇನು ಮತ್ತು ಅಂಡರ್ವೇರು, ವಾಚು, ಬೆಲ್ಟು ಎಲ್ಲ ತೊಗೊಂಡೆಯಪ್ಪ?
ಅಲ್ವಾ, ವಾಚ್ ತೊಗೋಬೇಕಿತ್ತನ, ಅಯ್ಯೋ ನೆನಪೇ ಇಲ್ಲಲ್ವೇ ನನಗೆ.
ನೀವು ಯಾರ್ಯಾರು ಹೋಗಿದ್ರಿ ತಮ್ಮ? ಅಲ್ಲ ತಮ್ಮ, ಇಷ್ಟು ಮಂದಿ ಗೆಳೆಯರ ಲಗ್ನ ಮಾಡಿಯಪ್ಪ ನೀನು. ಹಂಗೆ ಆಗಾಗ ಕೆಲ್ಸಕ್ಕೆ ರಜಾ ಹಾಕ್ಯಾಕೆ ನೀನು ಹೋಗೇ ಹೋಗಿ ಲಗ್ನಕ್ಕೆ ಎಲ್ಲಾರ್ದು ಮಾಡಿದಿ, ನಿನಗೆ ವಾಚಿನ ನೆನಪಿಲ್ಲ ಯಪ್ಪ? ಯಾರ್ಯಾರು ಹೋಗಿದ್ರಿ? ಈಗಾರ ಏನಾಗೈತಿ? ನಾಳೆಗೆ ಒಂದು ವಾಚ್ ತೊಗೊಂಡು ಬಾ ಹೋಗಿ ಹುಬ್ಬಳ್ಳಿಗೆ.
ಅಲ್ವೇ, ಆ ನಿಮ್ಮ ತಮ್ಮನ ಕಳಿಸ್ಕೊಟ್ಟು ಆ ಎಬಡನ್ನ ಹೊಳ ಬಳ ಮಾತಾಡವನ ಅವಾರ ನೆನಪು ಮಾಡಬಾರ್ದನ? ಹಾಂ
ಯಪ್ಪ, ನಮ್ಮ ತಮ್ಮನೇ ಯಾಕೆ ಬೈತಿ ತಗೋರ, ಅದಕ್ಕೂ ಮನ್ಯಾಗ ಹನ್ನೆರಡು ಏಜ್ ನೀವು.
ಅಥವಾ ನನ್ನ ಹೊಟ್ಟೆ ಹಸ್ತತಿ, ನನಗೆ ರೊಟ್ಟಿ ಹಚ್ಕೊಡು. ರೊ ಮತ್ತು ಇವರು ಪುರ್ಸತ್ತ ಬಿಡುವಲ್ರ, ಹಗಲೆಲ್ಲ ಫೋನ್ ಹಚ್ಚಕತ್ತಾರ, ಬಾ ನೀ ಬಾ ನೀ ಅಂತಂದು. ಅಲ್ಲಿ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಾಗೈತಿ, ಅಲ್ಲೇನು ಏನೇನು ವ್ಯವಸ್ಥೆ ಆಗೈತೇನ ಅಲ್ಲಿ ನೋಡಿ ಬಂದು. ಐನಾ ಇವ್ರಾರ ಐನಾರ ಎಲ್ಲಿ ಅಡ್ಡಾಡಕ್ಕೆ ಹೋಗ್ಬೇಡ ಅಂತಾರೆ, ಅವ್ರಾರ ಬಾ ಬಾ ಅಂತಾರೆ. ಯಾರ ಮಾತು ಕೇಳಿ ಯವ್ವ, ನಾನು ನನ್ನ ಹೊಟ್ಟೆ ಹಸ್ತೈತ್ವ, ಮೊದಲು ನಾಲ್ಕು ರೊಟ್ಟಿ ಹಚ್ಕೊಡು ನನಗೆ.
ಯಪ್ಪ, ನೀನು ಎಲ್ಲಿ ಅಡ್ಡಾಡಕ್ಕೆ ಹೋಗ್ಬ್ಯಾಡಿನ, ಅಡ್ಡಾಡಕ್ಕೆ ಕಡಿಮೆ ಮಾಡು. ಅವ್ರ ಮುತ್ತಪ್ಪಾರ್ಗೆ, ಕುಮಾರ್ಗೆ ಮತ್ತು ನಿನ್ನ ಗೆಳೆಯರಿಗೆ, ನಿಮ್ಮ ದೊಡ್ಡಪ್ಪನ ಮಕ್ಕ ಅವ್ರು ಇವ್ರಿಗೆ ಹೇಳಿಯಪ್ಪ. ಬಾ, ನಿನಗೆ ಉಣ್ಣಾಕ ಕೊಡ್ತೇನೆ, ಊಟ ಮಾಡು.
ಅಮ್ಮ ಯಮ್ಮ, ನನಗೆ ಮಾಮಂದು ಫೋನ್ ಕೊಡಸ, ಒಂದೀಟ ಚಿಂಟು ನೋಡ್ತಾನೆ.
ಯಪ್ಪ, ಆ ಹುಡುಗ ಬಂದೈತೆ, ನೀನು ಫೋನ್ ಕೊಡ, ಊಟ ಅದು ಮಾಡು ಮಟ.
ಹೋಗಲೇ, ಎಲ್ಲಿ ಫೋನ್ ಆತಾಗ, ಅದ್ರಾಗ ಚಾರ್ಜ್ ಇಲ್ಲ. ಈಗೆಲ್ಲಿ ನೋಡವ, ಈ ಫೋನ್ ತೊಗೊಂಡು ಏನು ಮಾಡ್ತಿದ್ದಿ? ಊಟ ಮಾಡಿಲ್ಲ, ಉಂಡು ಹೋಗಿ ಆಡಕ್ಕೆ ಹೋಗ. ಫೋನ್ ನೋಡ್ತಾನಂತ ಫೋನ್ ಅಂದ ತಲೆ ಚಿಟ್ಟು ಹಿಡ್ದತಿಲ್ಲ.
ಅಮ್ಮ ಹೇಳ, ಮಾಮಾಗ ಬಯಾಕತ್ತಾನ, ಅಟ್ ಫೋನ್ ಕೊಡಸ.
ಅಲ್ಲೇ ನಿಮ್ಮ ಅಜ್ಜನ ಫೋನು ಖಾಲಿ ಐತೇನ, ಅವ್ನು ತೊಗೊಂಡು ನೋಡಿ ಹೋರಿ.
ಅಜ್ಜ ಕೊಡುಲ್ಲವ, ಬೈತಾನ ಅಜ್ಜ. ಯವ್ವ, ಕೌಕನ ಬರ್ತಾನವ ಯವ್ವ, ಅವ ಬೈತಾನ. ಇನ್ ನಾವು ಸಡ್ನೆ ಆಗದಾನ, ಅಲ್ಲಿ ಹೋದ್ನಿ ಅಂದ್ರ ಇದು ಟಾಕಳ ಹಿಂದಿಂದ ಸಗಣಿ ದುಂಡಗ್ ಮಾಡ ಅಂತಾನವ ಅಲ್ವಾ, ನಾನು ಬೈತಾನ ನಾನು.
ಅಲ್ಲ ಮುಗಳಪ್ಪ, ಸಗಣಿ ದುಂಡುಗ್ ಮಾಡ ಅಂತಾನಂತ ಯಾಳ ಯಾಕ ಏನಕತಿ? ಮಾ ದುಂಡುಗ್ ಮಾಡಿದ್ರೆ ಮಾಡ್ಬೇಕು.